ಹಾಯ್ ಎಲ್ಲರಿಗೂ ನಮಸ್ತೆ. ಏನಪ್ಪ ವಿಶೇಷ ಅಂದ್ರೆ, ಎಮ್ಮೆ ಕರಿಗೆಲ್ಲ ಬಿಸಿಲತ್ತಿ ಪೂರಾ ಒಂಥರ ಇದು ಮಾಡಕತ್ತಿತ್ತು, ಹಂಗಾಗಿ ಮೆತ್ತಗಾಗಿತ್ತು. ನಾ ಏನು ಮಾಡಿದೆ, ಅದಕ್ಕೆಲ್ಲ ಶಿಸ್ತೆ ನೀರು ಹಾಕಿ ಬ್ರಷ್ ಹಚ್ಚಿ ಮಾಡಿ ಸಾಬಾನು ಪುಡಿ ಹಾಕಿ ಸಾಬಾನು ಹಾಕಿ ಪೂರಾ ಕ್ಲೀನಾಗಿ ತೊಳೆದು ಅಗ್ದಿ ತಣ್ಣಗಾಗಿ ನಮಗೆಲ್ಲ ಮಕ್ಕೋಕತ್ತದ. ಯಾಕಂದ್ರೆ ನೀರಿದ್ರೆ ಸಾಕು, ಎಮ್ಮಿಗೆಲ್ಲ ಮಕ್ಕೊಂಬಿಡ್ತದ. ಹಂಗಾಗಿ ಶಿಸ್ತಿನಾಗ ತೊಳೆದು ಫಸ್ಟ್ ಕ್ಲಾಸ್ ಜಳಕ ಮಾಡಿಸಿ ಏನಪ್ಪ ಎಮ್ಮಿ ಆನಂದ ಇದೆ ಇವತ್ತ. ಯಾಕಂದ್ರೆ ಎಲ್ಲ ಜೀವ ಅಂದ್ರೆ ಅಷ್ಟೇ ಅಲ್ಲ, ಅದಕ್ಕಾಗಿ ಆ ಥರ ತೊಳೆದೆ. ಬಿಸಿಲೆಲ್ಲ ಜಾಸ್ತಿ ಇತ್ತು ಇವತ್ತು. ಶಿಸ್ತಿನಾಗ ತೊಳೆದು ಎಲ್ಲ ನಳ ಜಾಸ್ತಿನೇ ಇದ್ವು ಮಧ್ಯಾಹ್ನದಾಗ. ಹಂಗಾಗಿ ಬ್ರಷ್ ಹಚ್ಚಿ ಎಲ್ಲ ಕ್ಲೀನಾಗಿ ಕೈ ಕಾಲೆಲ್ಲ ಕಾಲೆಲ್ಲ ಪೂರ ಎಲ್ಲ ತಿಕ್ಕಿದೆ ಒಂದು ಏನೋ. ಯಾಕಂದ್ರೆ ಎಷ್ಟು ಕ್ಲೀನ್ ಇರುತ್ತೆ ಅಷ್ಟು ರೋಗ ಇರಲ್ಲ. ಹಂಗಾಗಿ ಎಷ್ಟು ಆನಂದ ಅದಕ್ಕೆ ನೀರು ಎಷ್ಟು ಹಾಕ್ತೆ ಅಷ್ಟು. ಹಂಗಾಗಿ ಸುಮ್ಮನೆ ಇತ್ತಲ್ಲ, ನೋಡ್ತಿರೋ ನೀವು ಎಷ್ಟು ಸುಮ್ಮನೆ ಇತ್ತಂತ. ತಂದು ಅದಕ್ಕೆ ಸೀದಾ ಸ್ಟೇಟ ಇಲ್ಲೇ ಅದು ಜಾಸ್ತಿ ಇಲ್ಲೇ ಟ್ಯಾಕ್ಟ್ರಿ ಕಟ್ಕೊಂಡು ನಾವು ಕಟ್ತೀವಿ ಇದನ್ನು. ನಮ್ಮದು ಟ್ಯಾಕ್ಟ್ರ, ನಮ್ಮ ಟ್ಯಾಕ್ಟ್ರಿ ಕಟ್ಟಿ ನಿಂದ್ರಿಸಿ ಸ್ವಲ್ಪ ಮೈಗೆ ತಿಕ್ಕಿದೆ.